ಮಕ್ಕಳು ಸ್ಕೂಲಿಂದ ಬರ್ತಿದ್ದಾಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತಾರೆ, ಮತ್ತು ನಮಗೆ ಕಾಫಿ ಟೀ ಟೈಮ್ ಜೊತೆಗೆ ಬಿಸಿ ಬಿಸಿಯಾಗಿ ಗರಿ ಗರಿಯಾಗಿ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ ಅನ್ಸುತ್ತಲ್ವ? ಹಾಗಿದ್ರೆ ಬನ್ನಿ ಸಿಂಪಲ್ಲಾಗಿ ಟೇಸ್ಟಿಯಾಗಿರೋವಂಥ ಬಿಸಿ ಬಿಸಿ ಗರಿ ಗರಿಯಾದ ಬೋಂಡ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. Welcome to Vijaya's kitchen. ಇವತ್ತು ನಾನು ಅಕ್ಕಿ ಮತ್ತು ಅಕ್ಕಿ ಹಿಟ್ಟನ್ನು ಎರಡನ್ನೂ ಯೂಸ್ ಮಾಡಿ ಬೋಂಡ ಮಾಡ್ತಾ ಇದ್ದೀನಿ. ಈಗ ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಅಕ್ಕಿನ ಮೂರು ಅವರು ನೆನೆಸಿರೋ ಅಂಥ ಅಕ್ಕಿ, ಅಂದರೆ ನೀವು ಯಾವ ಅಕ್ಕಿ ಅನ್ನ ಮಾಡ್ತೀರೋ ಆ ಅಕ್ಕಿನ ನೆನೆಸ್ಕೋಬೋದು, ಅಥವಾ ರೇಷನ್ ಅಕ್ಕಿ ಇತ್ತಂದರೆ ರೇಷನ್ ಅಕ್ಕಿಲೂ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಅನ್ನ ಮಾಡೋ ಅಂಥ ಅಕ್ಕಿ ಇದು ಸ್ವಲ್ಪ ಕೆಂಪಗಿದೆ, ರಾಜಮಂಡ್ರಿ ಅಕ್ಕಿ ಇದು. ಇದನ್ನು ಮೂರು ಅವರು ನೆನೆಸಿರೋ ಅಂಥದ್ದು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಎರಡು ಮೀಡಿಯಮ್ ಸೈಜ್ ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ತೆಕ್ಕೊಂಡಿರೋ ಅಂಥದ್ದು, ಮತ್ತು ಒಂದು ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು, ರುಚಿಗೆ ಸರಿ ಹೋಗುವಷ್ಟು ಉಪ್ಪು, ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕ್ಕೊಂಡು ಇದನ್ನು ಒಂದ್ಸರಿ ರುಬ್ಕೊಂಡು ಆಮೇಲೆ ಇದಕ್ಕೆ ಒಂದು ಕಾಲು ಕಪ್ಪಷ್ಟು ನೀರನ್ನು ಹಾಕಿ ನುಣ್ಣಗೆ ಪೇಸ್ಟ್ ಥರ ರುಬ್ಕೋಬೇಕು. ನೋಡಿ, ಇದು ರುಬ್ಕೊಂಡಾಗಿದೆ. ಹೀಗೆ ಇದನ್ನು ತೆಗೆದು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ. ನೀವು ಬೇಕಾದ್ರೆ ಅಕ್ಕಿನ ಸಪ್ರೇಟಾಗಿ ರುಬ್ಬಿ ಆಮೇಲೆ ಆಲೂಗಡ್ಡೆ ಮತ್ತು ಮೊಸರು ಎಲ್ಲ ಹಾಕಿ ರುಬ್ಕೋಬೋದು. ನಾನೆಲ್ಲ ಒಟ್ಟಿಗೆ ಸೇರಿಸಿ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಒಂದ್ಸರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಮಿಕ್ಸ್ ಹರ್ಬು ಮತ್ತು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಕಟ್ ಮಾಡಿರೋವಂಥದ್ದು, ಮತ್ತು ಇದಕ್ಕೆ ಕೊತ್ತಂಬರಿ ಮತ್ತು ಕರಿಬೇವು ಸ್ವಲ್ಪ ಕಟ್ ಮಾಡ್ಕೊಂಡಿರೋದು ಸಣ್ಣಗೆ, ಮತ್ತು ಒಂದು ದೊಡ್ಡ ಸೈಜು ಈರುಳ್ಳಿನ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಉಪ್ಪನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ಹಾಕಿದ್ದೀವಿ, ಆದರೂ ನೀವು ಒಂದು ಸ್ವಲ್ಪ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ, ಟೇಸ್ಟ್ ಮಾಡಿ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿಕೊಂಡು ಕನ್ಸಿಸ್ಟೆನ್ಸಿ ಅಂದರೆ ನಿಮ್ಗೇನಾದರೂ ಇದು ತೆಳ್ಳಗೆ ಅನ್ನಿಸ್ತು ಅಂದರೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೋದು. ಅಕ್ಕಿ ಹಿಟ್ಟು ಹಾಕಿ ಮತ್ತು ಉಪ್ಪು ಖಾರ ಎಲ್ಲನೂ ನೋಡಿಕೊಂಡು ಟೇಸ್ಟ್ ಮಾಡಿ ಹಾಕ್ಕೊಳ್ಳಿ. ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿಲಿದೆ. ಈಗ ನಾನು ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆನೂ ಅಷ್ಟೇ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಕಾಯಿಸ್ಕೊಳ್ಬೇಕು. ಈಗ ನಾನು ಇದನ್ನು ಹಾಕ್ಕೊಳ್ತಿದ್ದೀನಿ. ಹಾಕುವಾಗ ಅಷ್ಟೇ ನಾವು ಇದು ಆಲೂಗಡ್ಡೆ ಹಾಕಿರೋದ್ರಿಂದ ಒಂದರ ಪಕ್ಕ ಒಂದು ಹಾಕಿಬಿಟ್ರೆ ಎಲ್ಲನೂ ಬೇಗ ಬೇಗ ಅಂಟ್ಕೊಂಡಂಗೆ ಆಗ್ಬಿಡುತ್ತೆ. ಮತ್ತು ಇದು ಸ್ವಲ್ಪ ಕೆಳಗಡೆಗೆ ತಳ ಅಂಟದಂಗೂ ಆಗುತ್ತೆ. ನೋಡಿಕೊಂಡು ನೀವು ಒಂದು ಕಡೆಯಿಂದ ಒಂದು ಸೈಡ್ ಹಾಕಿದ್ಮೇಲೆ ಇನ್ನೊಂದು ಸೈಡ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಹೆಚ್ಚು ಕಮ್ಮಿ ಮಾಡಿ ಹಾಕ್ಕೊಂಡ್ರೆ ಆವಾಗ ಅಂಟ್ಕೊಳ್ಳೋದಿಲ್ಲ ಒಂದಕ್ಕೊಂದು. ಅಂಟ್ಕೊಂಡ್ರೂ ನಾವು ಬಿಡಿಸ್ಕೊಳ್ಬೋದು. ನೋಡಿ, ಇದು ಸ್ವಲ್ಪ ಹಿಡ್ದಂಗೆ ಆಗುತ್ತೆ, ಪರವಾಗಿಲ್ಲ, ನಿಧಾನಕ್ಕೆ ಕಲಿಸ್ಕೊಂಡ್ರೆ ಬಂದ್ಬಿಡುತ್ತೆ, ಕೆಳಗಡೆ ಏನು ಕೂತ್ಕೊಳ್ಳೋದಿಲ್ಲ ಇದು. ಈಗ ಈ ಥರ ನಿಧಾನಕ್ಕೆ ತಿರುಗಿಸ್ಕೊಂಡು ಆಮೇಲೆ ಇದು ಸ್ವಲ್ಪ ಒಂದು ಹತ್ತು ಸೆಕೆಂಡ್ ಬಿಟ್ಬಿಟ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಆಮೇಲೆ ಈ ರೀತಿ ತಿರುಗಿಸ್ಕೊಂಡು ಮತ್ತೆ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಇದು ನಾನು ಇಲ್ಲಿ ಯಾವುದೇ ರೀತಿ ಇದಕ್ಕೆ ಕಲರ್ ಬರೋದಕ್ಕೆ ಕಡಲೆ ಹಿಟ್ಟಾಗಲಿ ಅಥವಾ ರವೆ ಆಗಲಿ ಸೋಡಾ ಆಗಲಿ ಏನೂ ಹಾಕಿಲ್ಲ, ನಾನು ಹಾಗೆ ಮಾಡ್ಕೊಳ್ತಿರೋದು. ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನೀವು ಅಕ್ಕಿನೂ ಅಷ್ಟೇ, ನಾನು ಈ ಒಂದು ಕೆಂಪು ಅಕ್ಕಿ ಹಾಕಿರೋದ್ರಿಂದ ಕಲರ್ ಬಂದಿದೆಯೇನೋ ಗೊತ್ತಿಲ್ಲ, ಬಟ್ ರೇಷನ್ ಅಕ್ಕಿಲೂ ಕೂಡ ಮಾಡ್ಕೋಬೋದು. ಕಲರ್ ಬಂದಿಲ್ಲ ಅಂದರೂ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ, ಆಲೂಗಡ್ಡೆ ಹಾಕಿದ್ರೆ ಕಲರ್ ಕೂಡ ಬರುತ್ತೆ ಚೆನ್ನಾಗಿ, ಒಳ್ಳೆ ಕಲರ್ ಕೂಡ ಬಂದಿದೆ. ಈಗಿದು ತಿರುಗಿಸ್ಕೊಳ್ತಾ ತಿರುಗಿಸ್ಕೊಳ್ತಾ ಬೇಯಿಸ್ಕೊಂಡು ಇನ್ನೇನು ನಾವು ತೆಕ್ಕೊಂಡು ಬಿಡ್ತೀವಿ ಅಂದಾಗ ಒಂದು ಟೆನ್ ಸೆಕೆಂಡ್ ಮುಂಚೆ ಐ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆವಾಗ ಗರಿ ಗರಿಯಾಗಿ ಬರುತ್ತೆ, ತುಂಬ ಕ್ರಿಸ್ಪಾಗೂ ಇರುತ್ತೆ. ನೋಡಿ, ಇದು ಹಾಗಿದೆ. ಒಂದು ಬ್ಯಾಚ್ ನಾನು ತೆಕ್ಕೊಂಡಾದಮೇಲೆ ಇನ್ನೊಂದು ಬ್ಯಾಚ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಫ್ರೈ ಮಾಡುವಾಗೂ ಅಷ್ಟೇ ಮೀಡಿಯಮ್ ಟು ಲೋ ಅಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಅವಾಗ ಒಳಗಡೆ ಎಲ್ಲನೂ ಚೆನ್ನಾಗಿ ಬೇಯುತ್ತೆ. ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಾಗಿರಬೇಕು ಅಂದರೆ ಒಂದು ತೆಗಿಯೋಕ್ಕೆ ಮುಂಚೆ ಒಂದು ಟೆನ್ ಸೆಕೆಂಡು ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಇದು ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದು ರೆಡಿ ಆಯಿತು. ಇದನ್ನು ನಾವು ಯಾವುದೇ ಒಂದು ಚಟ್ನಿಗಳ ಜೊತೆ ಆಗಲಿ ಅಥವಾ ಸಾಸ್ ಜೊತೆ ಆಗಲಿ ಅಥವಾ ಹಾಗೇನೂ ತಿನ್ಬೋದು. ಒಂದು ವೇಳೆ ಮಿಕ್ಸ್ ಅರ್ಬ್ ಇಲ್ಲ ಅಂದರೆ ಅದ್ರ ಬದಲಾಗಿ ನೀವು ಕಾಳು ಮೆಣಸು ಮತ್ತು ಜೀರಿಗೆನ ಜೀರಿಗೆ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಚಳಿಗೆ ಬಿಸಿ ಬಿಸಿ ಗರಿ ಗರಿಯಾದಂಥ ಬೋಂಡ ರೆಡಿ ಆಯಿತು. ನಿಮ್ಮೆಲ್ಲರಿಗೂ ಈ ಒಂದು ಬೋಂಡ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.